ಹಿಂದ್ಗಡೆ ಬಿದ್ಬಿಟ್ಟದೇನೋ ನೋಡಮ್ಮ.
ಈ ಬೆಟ್ಟ ಇರುತ್ತಲ್ಲ,
ಪರ್ಮಿಷನು.
ಈ ನಾವು ಹೋಗಿರೋ ಪರ್ಮಿಷನ್.
ಹಾಂ, ಆನ್ಲೈನ್.
ನಾವು ಕ್ಲೀನ್ ಮಾಡಕ್ಕೆ ಹೋಗೋ ಪರ್ಮಿಷನ್.
ನೀವು ಒಬ್ಬರೇ ಹೋದ್ರೆ ಅಷ್ಟೇ ಸಿಗೋಣ.
ಹಾಂ, 15 ಜನ ಕರ್ಕೊ ಹೋದ.
ಪರ್ಮಿಷನ್.
ಒಂದು ದಿನದ ಸ್ವಚ್ಛತೆಗೆ ಭಾಗವಹಿಸಿದಂಥ ಎಲ್ಲ ನನ್ನ ಕರ್ನಾಟಕದ ಜನತೆಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಬಂಧುಗಳೇ, ಪ್ರವಾಸಿ ಸ್ಥಳಕ್ಕೆ ಅಂತ ಬಂದಾಗ ಹಲವು ವಿವಿಧ ಪ್ರಕೃತಿಗೆ ಪರಿಸರಕ್ಕೆ ವಿರುದ್ಧವಾದ ಪರಿಕರಗಳನ್ನು ನಾವು ತಂದಿರುತ್ತೇವೆ. ಅಂದರೆ ವಾಟರ್ ಬಾಟಲ್, ಪ್ಲ್ಯಾಸ್ಟಿಕ್ಕು, ಜ್ಯೂಸು ಪ್ಯಾಕೆಟ್ಗಳು, ಇಂಥ ಹಲವು ಪ್ರಕೃತಿಗೆ ವಿರುದ್ಧವಾದ ಪರಿಕರಗಳನ್ನು ತಂದು ನಾವು ಬಳಸಿ ಅದನ್ನು ಎಲ್ಲಿ ಬೇಕಲ್ಲಿ ಪರಿಸರದಲ್ಲಿ ಹಾಕಿರ್ತೀವಿ. ಬಂಧುಗಳೇ, ಪ್ರತಿ ವರ್ಷವೂ ಕೂಡ ಪುಣ್ಯಕ್ಷೇತ್ರಗಳಲ್ಲಿ, ಅರಣ್ಯಗಳಲ್ಲಿ ಸ್ವಚ್ಛತೆಗೆ ಅಂತ ಹೋದಾಗ ಸುಮಾರು 60ರಿಂದ 70 ಪ್ಲಾಸ್ಟಿಕ್ ಮೂಟೆಗಳನ್ನು ಆಯುವಂಥ ಒಂದು ಕಾರ್ಯರೂಪಕ್ಕೆ ಹಂಚಿಕುಪ್ಪೆ ಗ್ರಾಮ ಪಂಚಾಯಿತಿ, ಮಾಗಡಿ ತಾಲೂಕಿನ ಎಲ್ಲ ಪರಿಸರ ಪ್ರೇಮಿಗಳು ಭಾಗವಹಿಸಿ 2 ಅವರಿಂದ 3 ಅವರು ಆ ಪರಿಸರವನ್ನು ಸ್ವಚ್ಛತೆ ಮಾಡುವಂಥ ಕಾರ್ಯ ಪ್ರತಿ ವರ್ಷವೂ ಕೂಡ ನಡೀತಾ ಇದೆ. ಬಂಧುಗಳೇ, ನೋಡಿ, ನಾವು ಎಲ್ಲರೂ ಸೇರಿ ಆ ಪ್ರಕೃತಿಯನ್ನು ಸಂರಕ್ಷಣೆ ಮಾಡಿದಾಗ ಆ ಪ್ರಕೃತಿಗೆ, ಆ ಪ್ರವಾಸಿ ಸ್ಥಳಕ್ಕೆ ಬರುವಂಥ ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಸಮೃದ್ಧಿಯಿಂದ ಬಂದು ಹೋಗ್ತಾರೆ ಅನ್ನೋ ಒಂದು ವಿಶ್ವಾಸವನ್ನು ನಾವು ಇಟ್ಕೊಂಡು ಅಲ್ಲಿರುವಂಥ ಅಧಿಕಾರಿಗಳಾಗಿರ್ಬೋದು, ಪರಿಸರ ಪ್ರೇಮಿಗಳಾಗಿರ್ಬೋದು, ಎಲ್ಲರೂ ಕೂಡ ಆ ಸ್ವಚ್ಛತೆಯನ್ನು ಮಾಡುವಂಥ ಸೇವೆ ಅಧಿಕಾರಿಗಳ ಜೊತೆ ನಾವು ಕೂಡ ಕೈ ಜೋಡಿಸಿದ್ರೆ ಅಲ್ಲಿರುವಂಥ ಪ್ರಕೃತಿ, ಅಲ್ಲಿರುವಂಥ ಪರಿಸರ, ಅಲ್ಲಿರುವಂಥ ಪುಣ್ಯಕ್ಷೇತ್ರಗಳನ್ನ ಸ್ವಚ್ಛತೆ ಮಾಡಿ ಕಾಪಾಡಿದ್ರೆ ಬರುವಂಥ ಭಕ್ತಾದಿಗಳಿಗೆ ಒಂದು ಒಳ್ಳೆಯದಾಗುತ್ತೆ, ಅವರ ಆರೋಗ್ಯ ಕಾಪಾಡ್ದಂತಾಗುತ್ತೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಇಟ್ಕೊಂಡು ಪ್ರತಿ ವರ್ಷವೂ ಕೂಡ ಈ ನಮ್ಮ ಮಾಗಡಿ ತಾಲೂಕಿನ ಸಾವನದುರ್ಗ ಅರಣ್ಯದ ಬೆಟ್ಟವ ಸುತ್ತ ಸ್ವಚ್ಛತೆ ಮಾಡುವ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಬಂಧುಗಳೇ. ನೋಡಿ, ಈ ಸಲನೂ ಕೂಡ 2025 ಒಂದು ದಿನ ಸ್ವಚ್ಛತೆ ಭಾಗವಹಿಸಿ ಅಂತ ಏನು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿರವರು ಆಹ್ವಾನ ನೀಡಿದ್ರೋ ಅದ್ರ ಪ್ರಕಾರ ಇಡೀ ಕರ್ನಾಟಕದಲ್ಲಿ ಎಲ್ಲ ದೇಶಪ್ರೇಮಿಗಳು ಸ್ವಚ್ಛತೆ ಕಾರ್ಯವನ್ನು ಹಮ್ಮಿಕೊಂಡಿದ್ದನ್ನು ನಾವು ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವೂ ಕೂಡ ನೋಡಿದ್ದೇವೆ. ಹಾಗಾಗಿ ಈ ವರ್ಷ ತುಂಬ ಸ್ವಚ್ಛತೆ ಕಾರ್ಯ ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಬಂಧು.
ಗಾಂಧೀಜಿಯವರ ಆಶಯ ನಾನು ನಮ್ಮ ತ್ಯಾಜ್ಯವನ್ನು ಮತ್ತು.